Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನು ಅಂದರೆ ಮನಿ ಸೇವಿಂಗ್ ಟಾಪಿಕ್ ಆಗಿರುತ್ತೆ. ಮನಿ ಸೇವಿಂಗ್ ಮಾಡಿ ಯಾವ ಥರ ಗೋಲ್ಡ್ ಪರ್ಚೇಸ್ ಮಾಡೋದು ಅನ್ನೋದ್ರ ಬಗ್ಗೆ ಟಾಪಿಕ್ ಆಗಿರುತ್ತೆ. ಸುಮಾರು ದಿವಸ ಆಯಿತು ವೀಡಿಯೋಗಳು ಮಾಡಿ, ವರ್ಕ್ ಪ್ರೆಷರ್ ಜಾಸ್ತಿ ಇದ್ರಿಂದ ವೀಡಿಯೋಗಳನ್ನೇ ಮಾಡೋಕ್ಕಾಗಿಲ್ಲ. ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ, ಯಾಕೆ ಮೇಡಮ್ ವೀಡಿಯೋ ಮಾಡ್ತಾ ಇಲ್ಲ ಅಂತ. ಜಾಸ್ತಿ ವರ್ಕ್ ಪ್ರೆಷರ್, ನನಗೆ ತುಂಬ ಕೆಲಸ ಇದೆ, ಅದು ಏನು ಅಂತ ನಿಮಗೂ ಗೊತ್ತು. ಈಗ ಬಂದು ಯಾವ ಥರ ಮನಿ ಸೇವಿಂಗ್ ಮಾಡೋದು, ಯಾವ ಥರ ಗೋಲ್ಡ್ ಪರ್ಚೇಸ್ ಮಾಡೋದು ಅಂತ ಕೇಳ್ತಾ ಇದ್ರಿ. ಬಟ್ ನಾನೇನು ಹೇಳ್ತೀನಿ ಅಂದರೆ, ಮನಿ ಸೇವಿಂಗ್ ಮಾಡೋದು ತುಂಬಾ ಈಸಿ, ಬಟ್ ಮನಧೈರ್ಯ ಮಾತ್ರ ಕಾರಣ. ನಾವು ಮನಸ್ಸಲ್ಲಿ ವೈರಾಗ್ಯ ಇಟ್ಕೊಂಡ್ರೆ ಮಾತ್ರನೇ ನಾವು ಮನಿ ಸೇವಿಂಗ್ ಮಾಡೋಕ್ಕೆ ಸಾಧ್ಯ. ಒನ್ ಟು ಡಬಲ್ ಹಣವನ್ನು ಯಾವ ಥರ ಏನು ಹೇಳೋದು ಗಳಿಸೋದು ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕ್ ಆಗಿದೆ. ಪ್ರತಿನಿತ್ಯ ನೀವು ತ್ರೀ ಮೂರು ನಲವತ್ತೈದಕ್ಕೆ ಮೂರು ನಲವತ್ತೈದಕ್ಕೆ ನೀವು ಎದ್ದು ನೀವು ಹುಷಾರಾಗಿ ಮನಿ ಸೇವಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಅದಕ್ಕಾಗಿ ಮೆಡಿಟೇಷನ್ ಕೂಡ ಮಾಡಬೇಕಾಗುತ್ತೆ. ನಾನು ಅದೇ ಥರನೇ ಮಾಡ್ತಾ ಇರ್ತೀನಿ. ಮೆಡಿಟೇಷನ್ ಮಾಡ್ತಾ ಮಾಡ್ತಾ ನಾವೇನಾಗ್ತೀವಿ, ನಮ್ಮನ್ನು ನಾವು ಹತೋಟಿಗೆ ತಗೊಳ್ತೀವಿ. ಬೇರೆ ಥರ ಏನು ಹೇಳೋದು ಅಂದರೆ, ಬೇರೆ ಥರ ಖರ್ಚುಗಳಿಗೆ ನಾವು ಜಾಸ್ತಿ ಮನಸ್ಸೋಲೋದಿಲ್ಲ. ನಮ್ಮ ನಮ್ಮ ಹತ್ರ ಇರೋದ್ರ ಇರೋದ್ರಲ್ಲೇ ನಾವು ಚಿಕ್ಕಣ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಆದಷ್ಟು ಮನಿ ಸೇವಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ತುಂಬ ಫ್ಯೂಚರಲ್ಲಿ ಒಳ್ಳೆಯದು ಕೂಡ. ಈಗ ಹಣವನ್ನು ಯಾವ ಥರ ಒನ್ ಟು ಡಬಲ್ ಮಾಡೋದು ಅಂತ ನಾನು ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ಇವತ್ತು ನಿಮ್ಮ ಮನೆಯಲ್ಲಿ ನೀವು ಟೂ ಹಂಡ್ರೆಡ್ ರುಪೀಸ್ ಖರ್ಚು ಮಾಡ್ತೀರಾ ಅಂತಲೇ ಇಟ್ಕೊಳ್ಳಿ. ಸುಮಾರು ಮನೆಗಳಲ್ಲಿ ಜಾಸ್ತಿನೇ ಆಗುತ್ತೆ ಒಂದು ದಿವಸಕ್ಕೆ ಟೂ ಹಂಡ್ರೆಡ್ ರುಪೀಸ್ ಅನ್ನೋದು ಏನೂ ಇಲ್ಲ. ಬಟ್ ನೀವು ಫಾರ್ ಎಕ್ಸಾಂಪಲ್ ಟೂ ಹಂಡ್ರೆಡೇ ನಾನೀಗ ನಿಮಗೆ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಟೂ ಹಂಡ್ರೆಡ್ ರುಪೀಸ್ ಬಂದು ಈಗ ನೀವು ಖರ್ಚು ಮಾಡ್ತೀರಾ ಅಂದರೆ ಅದರಲ್ಲಿ ಒನ್ ಫಿಫ್ಟಿ ಖರ್ಚು ಮಾಡೋದಕ್ಕೆ ನೀವು ಟ್ರೈ ಮಾಡಿ. ಇನ್ನು ಫಿಫ್ಟಿ ರುಪೀಸ್ ಬಂದು ನೀವು ಸೇವಿಂಗ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡಿ. ಬಟ್ ಸ್ಟಾ ಬಟ್ ಸ್ಟಾರ್ಟಿಂಗಲ್ಲಿ ಕಷ್ಟನೇ, ಯಾಕಂದರೆ ರೇಟ್ಗಳು ಆ ಥರ ಇದೆ. ಹಾಲಿನ ರೇಟೇ ಆಗಿರ್ಬೋದು, ಒಂದು ತರಕಾರಿ ರೇಟೇ ಇರ್ಬೋದು, ಅಥವಾ ಮನೆಯ ದಿನಸಿ ದಿನಸಿ ಸಾಮಾನುಗಳ ರೇಟ್ಗಳು ತುಂಬ ಹೈ ಆಗಿದೆ. ನೀವು ಆದಷ್ಟು ಮನಿ ಸೇವಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು ಅಂದರೆ ಸ್ಟಾರ್ಟಿಂಗ್ ಕಷ್ಟ, ಒಂದು ತಿಂಗಳು ತುಂಬ ಕಷ್ಟ ಆಗುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ನಿಮಗೆ ಅದು ಇಂಟ್ರೆಸ್ಟ್ ಆಗಿ ಇಂಟ್ರೆಸ್ಟಾಗಿ ಕನ್ವರ್ಟ್ ಆಗುತ್ತೆ. ನೀವೇ ಅದೇ ಥರನೇ ನೀವು ಸೇವಿಂಗ್ ಮಾಡ್ಕೊಂಡು ಬರ್ತಾರಿ. ಈಗ ಫಾರ್ ಎಕ್ಸಾಂಪಲ್ ಫಿಫ್ಟಿ ರುಪೀಸ್ ನೀವು ಉಳಿಸ್ತೀರಾ ಅಂದರೆ ತಿಂಗಳಿಗೆ ಒಂದೂವರೆ ಸಾವಿರ ಆಯಿತು. ಆ ಒಂದೂವರೆ ಸಾವಿರ ರೂಪಾಯಿನ ಹಾಗೆ ಸೇವಿಂಗ್ ಮಾಡ್ಕೊಂಡು ಬರ್ತಾಯಿರಿ. ಬೇರೆ ಕಡೆ ಎಲ್ಲಾದರೂ ಒಂದು ಫೈವ್ ತೌಸಂಡ್ ಚೀಟಿ ಹಿಡಿತಾರೆ ಅಂದ್ಕೊಳ್ಳಿ. ಫಾರ್ ನೀವು ಆರು ತಿಂಗಳು ಬಂದು ನೀವು ಒಂದೂವರೆ ಸಾವಿರ ಒಂದೂವರೆ ಸಾವಿರ ರೂಪಾಯಿ ಥರ ನೀವು ಮನಿ ಸೇವಿಂಗ್ ಮಾಡ್ಕೊಂಡು ಬರ್ತಾಯಿರಿ. ಅಲ್ಲಿಗೆ ನಿಮ್ಗೆ ಎಷ್ಟಾಯಿತು ಆರು ತಿಂಗಳಿಗೆ ಅಂದರೆ, ನಾಲ್ಕು ತಿಂಗಳಿಗೆ ಬಂದು ಒಂದೂವರೆ ಒಂದೂವರೆ ಅಂದರೆ ಆರು ಸಾವಿರ ಆಯಿತು, ಪ್ಲಸ್ ಇದೊಂದು ಏಳುವರೆ ಸಾವಿರ ಆಯಿತು. ನೀವು ಎಲ್ಲಾದರೂ ಒಂದು ಐದು ಸಾವಿರ ರೂಪಾಯಿ ಚೀಟಿ ಅಂತ ನೀವು ಸೇರ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಒಂದೂವರೆ ಲಕ್ಷ ಅಂದ್ಕೊಳ್ಳಿ, ಮೂವತ್ತು ಮೂವತ್ತು ತಿಂಗಳು ಆ ಥರ ಇರುತ್ತೆ, ಮೂವತ್ತು ತಿಂಗಳು ಕಟ್ಟಂಗಿರುತ್ತೆ. ನೀವು ಐದು ಸಾವಿರ ರೂಪಾಯಿ ಅಲ್ಲಿ ಕಟ್ಟಿ. ಈಗ ಬಂದು ನಿಮ್ಮ ಹತ್ರ ಎಷ್ಟು ಇರುತ್ತೆ ಅದರಲ್ಲಿ, ಈಗ ಐದು ಸಾವಿರ ರೂಪಾಯಿ ಅಂದ್ಕೊಳ್ಳಿ. ಇದರಲ್ಲಿ ಬಂದು ನಿಮಗೆ ಒಂದೂವರೆ ಒಂದೂವರೆ ಮೂರು ಪ್ಲಸ್ ಒಂದು ಆರು ಏಳುವರೆ ಸಾವಿರ ರೂಪಾಯಲ್ಲಿ ಐದು ಸಾವಿರ ಹೋದರೆ ಇನ್ನು ಎರಡೂವರೆ ಸಾವಿರ ಉಳಿತಾಯ ಆಗುತ್ತೆ. ನೆಕ್ಸ್ಟ್ ಬಂದು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಚಿಕ್ಕಣ ಮಾಡೋಕ್ಕೆ ಟ್ರೈ ಮಾಡಿ. ಯಾವ ಥರ ಹಣವನ್ನು ಉಳಿಸೋದು? ಈಗ ಹೌಸ್ ವೈಫ್ಗಳಿಗಂತೂ ತುಂಬಾ ಕಷ್ಟ. ಆಲ್ಮೋಸ್ಟ್ ಯಾರು ಈಗ ಹೌಸ್ ವೈಫ್ಗಳಾಗಿ ಇರೋದಿಲ್ಲ, ಆದಷ್ಟು ಕೆಲಸಗಳು ಮಾಡೋದಕ್ಕೆ ಇಷ್ಟಪಡ್ತಾರೆ. ನೀವು ಬಂದು ಚೀಟಿಗಳೆಲ್ಲ ಇನ್ವೈಟ್ ಆಗಿಬಿಡಿ. ಅದು ಒಳ್ಳೆ ನಂಬಿಕೆಯಾದಂತಹ ವ್ಯಕ್ತಿಗಳ ವ್ಯಕ್ತಿಗಳಾಗಿರ್ಬೇಕು ಅವರು. ಅಂಥವ್ರ ಹತ್ರ ನೀವು ಚೀಟಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ. ಚೀಟಿ is best options ನನಗೆ ಗೊತ್ತಿರೋ ಪ್ರಕಾರ. ನೀವು ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ರೆ ನೀವು ಸೂಪರಾಗಿ ಮನಿ ಸೇವಿಂಗ್ ಮಾಡ್ಬೋದು. ಪ್ರತಿನಿತ್ಯ ನೀವು ಮಾಡುವಂತಹ ಕೆಲಸಗಳಲ್ಲಿ ಎಲ್ಲದರಲ್ಲೂ ನಾವು ಹುಷಾರಾಗಿರಬೇಕು. ಏನೇ ಒಂದು ತಗೊಂಡ್ರೂ ಸ್ವಲ್ಪ ಸ್ವಲ್ಪ ಕಮ್ಮಿ ಕಮ್ಮಿ ಮೀಡಿಯಮ್, ಒಂದೇ ಸರಿ ಹೈಯಾಗಿ ಎಲ್ಲ ತೊಗೊಂಬಂದು ಮನೇಲಿ ಹಾಕ್ಕೊಳ್ಳೋದಕ್ಕಿಂತ ನಮ್ಗೆ ಎಷ್ಟು ಬೇಕೋ ಅಷ್ಟು, ಅಗತ್ಯ ಅಗತ್ಯತೆಗಿಂತ ಹೆಚ್ಚಾಗಿ ಏನನ್ನು ಯೂಸ್ ಮಾಡದೆ ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ನೀವು ಪ್ರತಿನಿತ್ಯ ಸೇವಿಂಗ್ ಮಾಡಿ ಫ್ರೆಂಡ್ಸ್. ನೀವೊಂದು ನಿರ್ಧಾರ ತಗೊಳ್ಳಿ, ನಾನು ಮಾಡಲೇಬೇಕು, ಇಷ್ಟು ಅಮೌಂಟ್ ನಾನು ಸೇರಿಸಲೇಬೇಕು. ಎಷ್ಟೇ ಕಷ್ಟ ಬಂದ್ರೂ ಎತ್ತಬಾರ್ದು, ಏನೇ ಪ್ರಾಬ್ಲಮ್ ಬಂದ್ರೂ ಬೇರೆ ಥರ ಆಲೋಚನೆ ಮಾಡಬೇಕೇ ಹೊರತು ಹಣವನ್ನು ನೀವು ಅದರಿಂದ ಎತ್ತಲೇಬಾರ್ದು. ನೀವು ಚೀಟಿ ಕಟ್ಟಿ ಹುಷಾರಾಗಿ ಮನಿ ಸೇವಿಂಗ್ ಮಾಡಿ. ನನಗಿವತ್ತು ನನ್ನ ಸೈಡ್ ವಾಲೆ ಬಂದು ಕಳೆದೋಯ್ತು, ಒಂದೋಯ್ತು, ಒಂದು ಕಳೆದೋಗ್ಬಿಟ್ಟಿದೆ, ಅದೊಂದು ದೊಡ್ಡ ಫೀಲಿಂಗ್ ಆಗೋಯ್ತು. ಎರಡು ಈ ಎರಡು ಸೈಡ್ ವಾಲೆ ಸೇರಿ ನನಗೆ ಒಂದು ಗ್ರಾಮ್ ಇತ್ತು. ಈಗ ಒಂದು ಗ್ರಾಮ್ ಬಂದು ಹತ್ತು ಸಾವಿರ ಇದೆ. ನನ್ನ ಸೈಡ್ ವಾಲೆ ಬಂದು ಈಗ ಒಂದು ಕಳೆದೋಯ್ತು, ಹುಡುಕಿ ಹುಡುಕಿ ಸಾಕಾಯಿತು, ಎಲ್ಲೋಯ್ತು ಅಂತಲೇ ಗೊತ್ತಿಲ್ಲ. ಫುಲ್ಲು ಹುಡುಕ್ಬಿಟ್ಟೆ, ಸಿಕ್ಕಿಲ್ಲ ನನಗೆ. ಅದೊಂದು ಸ್ವಲ್ಪ ಬೇಜಾರ ಇದೆ, ಯಾಕಂದರೆ ಹುಷಾರಾಗಿ ನೋಡ್ಕೋತಾ ಇರಬೇಕು ಒಡವೆಗಳನ್ನೆಲ್ಲ. ಬಟ್ ನಾನು ಜಾಸ್ತಿ ಹುಷಾರಾಗೇ ಇರ್ತೀನಿ, ಬಟ್ ನನ್ನೇ ಮೀರಿ ನನ್ನ ಕಿವಿಯಿಂದ ಎಲ್ಲೋ ಹೋಗ್ಬಿಟ್ಟಿದೆ. ನಾನು ಕಲೆಕ್ಷನ್ಗೆ ಹೋಗ್ಬೇಕಾದ್ರೆ ಅಥವಾ ವರ್ಕ್ ಪ್ರೆಷರಲ್ಲೆಲ್ಲೋ ಒಂದು ಮಿಸ್ ಆಗಿದೆ. It's okay. ನಮ್ಮಮ್ಮ ಕಾಲ್ ಮಾಡಿ ಹೇಳಿದಾಗ ಒಡವೆ ಕಳೆದೋಗೋದೆಲ್ಲ ಒಂದು ಒಳ್ಳೆಯದೇ ಅಂತ ಹೇಳ್ತಾರೆ. ಬಟ್ ಅದು ಅವರು ಮಾತುಗಳನ್ನೆಲ್ಲ, ನನ್ನ ದೊಡ್ಡವ್ರ ಮಾತುಗಳು, ಅವ್ರು ಹೇಳೋದು ಹೇಳ್ತಾರೆ ಮನ್ಸಿಗೆ ಸಮಾಧಾನಕ್ಕೆ. ಬಟ್ ನಾವು ಹುಷಾರಾಗಿರಬೇಕು. ಬಟ್ ನಾನು ಅಷ್ಟು ಹುಷಾರಾಗಿದ್ದೂ ಸೈಡ್ ವಾಲೆ ಒಂದು ಮಿಸ್ ಮಾಡ್ಕೊಂಬಿಟ್ಟೆ. ಅದು ಒಂದು ಗ್ರಾಮ್ ಇತ್ತು, ಈಗ ತಗೋಬೇಕು ಅಂದರೆ ಟೆನ್ ತೌಸಂಡ್ ಆಗುತ್ತೆ. It's okay. ಆದ್ರೂ ಇವಾಗ ಇನ್ನೂ ಹುಷಾರಾಗ್ತೀನಿ, ಇನ್ನೂ ಹುಷಾರಾಗಿ ಒಡವೆಗಳನ್ನ ನೋಡ್ಕೊಳ್ತೀನಿ. ಈಗಲಿಂದನೇ ನಾವು ದುಡ್ಡನ್ನು ಸೇರಿಸಿ ಒಡವೆಗಳನ್ನ ಸೇರಿಸಿದ್ರೆ ಫ್ಯೂಚರಲ್ಲಿ ಬರುವಂಥ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಒಂಥರ ಆಧಾರ. ಒಡವೆನೇ ಆಗಲಿ, ನಾನು ದುಡ್ಡು ಸಂಪಾದಿಸ್ಬಿಟ್ಟು ನೀವು ಒಡವೆ ತೊಗೊಂಬಿಡಿ, ಒಡವೆ ತೊಗೊಂಬಿಟ್ಟು ನಮ್ದಲ್ಲ ಅಂತ ನೀವು ಸೇರಿಸ್ಕೊಂಡು ಬರ್ತಾ ಇರಿ. ಒಂದು ಟೆನ್ ಇಯರ್ಸ್ ನೀವು ಒಡವೆಗಳ ಕಡೆ ಗಮನ ಹರಿಸ್ಕೊಂಡು ಬರ್ತಾ ಇದ್ದರೆ, ಈಗ ಈಗ ಒಂದು ಗ್ರಾಮ್ ಹತ್ತು ಸಾವಿರ ಇದೆ, ಟೆನ್ ಇಯರ್ಸ್ ಆದಮೇಲೆ ಎಷ್ಟಿರುತ್ತೆ ನೀವು ಯೋಚನೆ ಮಾಡಿ ಅಲ್ವಾ. ಗೋಲ್ಡ್ ರೇಟ್ ಎಲ್ಲ ಕಮ್ಮಿ ಆಗೋದಿಲ್ಲ ಫ್ರೆಂಡ್ಸ್. ನೀವು ಯಾರು ಹೇಳಿದ್ರು ಯಾರ ಮಾತು ನೀವು ಕೇಳಬೇಡಿ. ಗೋಲ್ಡ್ ರೇಟ್ ಇನ್ನೂ ಹೈ ಹಾಕ್ಕೊಂಡು ಹೋಗ್ತಾ ಇರುತ್ತೆ ಹೊರತು ಕಮ್ಮಿ ಅಂತೂ ಆಗೋದಿಲ್ಲ. ಇದು ನನ್ನ ಅನುಭವ. ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ ಒಬ್ಬರಿಗೆ ಒಂದು ಗ್ರಾಮ್ ಹತ್ತು ಸಾವಿರ ಆಗುತ್ತೆ ಗೋಲ್ಡ್ ರೇಟ್ ಅಂತ. ಆಗ ಬಂದು ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಇತ್ತು. ಆಗ ಅವರು ನಂಬಿಲ್ಲ, ಬ್ಯಾಡ್ ಕಮೆಂಟ್ಸ್ ಕಳಿಸಿದ್ರು. ಈಗ ಬಂದು ಅವರೇ ನನಗೆ ನಿನ್ನೆ ಕಮೆಂಟ್ಸ್ ಕಳಿಸಿದ್ದಾರೆ, ನೀವು ಹೇಳಿದ್ದು ಕರೆಕ್ಟು ಅಂತ. ಅದಕ್ಕೋಸ್ಕರ ನಾನು ಹೇಳೋದು ಪ್ರತಿ ಸರಿ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಗೋಲ್ಡ್ ಪರ್ಚೇಸ್ ಮಾಡಿ.
ತುಂಬಾ ಒಳ್ಳೆಯದು. ಬರುವಂಥ ದಿನಗಳಲ್ಲಿ ಬ್ರೈಟ್ ಫ್ಯೂಚರನ್ನು ನಮ್ಮ ಮಕ್ಕಳಿಗೆ ಕಟ್ಕೊಡೋದಕ್ಕೆ ಒಡವೆ ಕೂಡ ಒಂದು ಆಧಾರ ಆಗುತ್ತೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye bye.